ಹಲೋ ಎವ್ರಿವನ್, ಮೂವತ್ತಾರನೇ ಪ್ರಶ್ನೆಯನ್ನ ನೋಡೋಣ. ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಒಂದು ಸಮ ಸೊನ್ನೆ ಈ ವರ್ಗ ಸಮೀಕರಣದ ಶೋಧಕವನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ. ಇಲ್ಲಿ ಒಂದು ವರ್ಗ ಸಮೀಕರಣವನ್ನ ಕೊಟ್ಟಿದ್ದಾರೆ, ನಾಲ್ಕು ಎಕ್ಸ್ ಸ್ಕ್ವೇರ್ ಮೈನಸ್ ನಾಲ್ಕು ಎಕ್ಸ್ ಪ್ಲಸ್ ಒಂದು ಸಮ ಸೊನ್ನೆ. ಇದನ್ನ ನಾವು ಸಾಮಾನ್ಯ ಸಮೀಕರಣದ ಜೊತೆಗೆ ಹೋಲಿಕೆ ಮಾಡಿಕೊಂಡಾಗ ಎ ಬೆಲೆ ನಾಲ್ಕು, ಬಿ ಬೆಲೆ ಮೈನಸ್ ನಾಲ್ಕು, ಹಾಗೆ ಸಿ ಬೆಲೆ ಒಂದು ಅಂತ ಸಿಗ್ತಾ ಇದೆ. ಇನ್ನು ಅವ್ರು ಕೇಳಿರೋದು ಶೋಧಕವನ್ನ ಕಂಡುಹಿಡಿಯೋದಿಕ್ಕೆ. ಶೋಧಕ ಅಂತ ಅಂದ್ರೆ B square minus four A C. ಇಲ್ಲಿ ನಮ್ಗೆ ಬಿ ಬೆಲೆ ಗೊತ್ತಿದೆ, ಮೈನಸ್ ನಾಲ್ಕು ಅದರ ವರ್ಗ, ಹಾಗೆ ನಾಲ್ಕು, ಎ ಬೆಲೆ ನಾಲ್ಕು, ಸಿ ಬೆಲೆ ಒಂದು. ಸೊ ಇದೇನಾಗ್ತಾ ಇದೆ, ಮೈನಸ್ ನಾಲ್ಕರ ವರ್ಗ ಹದಿನಾರು ಮೈನಸ್ ನಾಲ್ಕು ಗುಣಿಸು ನಾಲ್ಕು ಹದಿನಾರು ಗುಣಿಸು ಒಂದು ಹದಿನಾರೇ ಆಗಿರತ್ತೆ. ಅಂದ್ರೆ ಇಲ್ಲಿ ಡಿ ಅಥವಾ ಡೆಲ್ಟಾದ ಬೆಲೆ ಸೊನ್ನೆ ಅಂತ ಸಿಗ್ತಾ ಇದೆ. ಒಂದು ವೇಳೆ ಡಿ ಬೆಲೆ ಸೊನ್ನೆ ಆದ್ರೆ ಆಗ ಮೂಲಗಳು ಯಾವಾಗ್ಲೂ ವಾಸ್ತವ ಮತ್ತೆ ಸಮನಾದ ಮೂಲಗಳನ್ನ ನಾವು ನೋಡಬಹುದು. ಮೂಲಗಳು ವಾಸ್ತವ ಮತ್ತೆ ಸಮ ಆಗಿರತ್ತೆ.